Crypto currency launch ಆಗಿದೆ $25. ಹಾಯ್, ಹಲೋ, ನಮಸ್ತೆ, ನಾನು ನಿಮ್ಮ Sharath from Tech Rank Kannada. So friends, ತುಂಬ ಜನ ಕ್ರಿಪ್ಟೋ ಕರೆನ್ಸಿಲಿ ಮೈನಿಂಗ್ ಮಾಡ್ತಾ ಇದ್ದೀರಾ, ಮೈನಿಂಗ್ ಮಾಡ್ತಾ ಇರೋರು ತುಂಬ ಜನ ಇದ್ದೀರಾ, ಗುಡ್. ಮೈನಿಂಗ್ ಮಾಡ್ತಾ ಮಾಡ್ತಾ ಡಿಸ್ಕಂಟಿನ್ಯೂ ಮಾಡಿದಿರಾ, ಇನ್ನೂ ವೆರಿ ಗುಡ್. ಯಾಕಪ್ಪ ವಿಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ, ಕ್ರಿಪ್ಟೋದಲ್ಲಿ ತುಂಬ ಕ್ರಿಪ್ಟೋಗಳು ಲಾಂಚ್ ಆಗ್ತಾ ಇರುತ್ತೆ. ಅದರಲ್ಲಿ ತುಂಬ ಹಳೆ ಕಂಪ್ನಿ ಅಂದರೆ bitcoin ಮತ್ತು ಇಥೇರಿಯಂ ಅನ್ನೋ ಟೈಮಲ್ಲಿ ಕ್ರಿಪ್ಟೋ ಒಂದು ಮೈನಿಂಗ್ ಸ್ಟಾರ್ಟ್ ಆಗುತ್ತೆ, ಅದು pi coin. ಆ ಟೈಮಿಂದ ಇಲ್ಲಿವರೆಗೂ ಕೂಡ ಪೈ ಕಾಯಿನ್ಗಳನ್ನ ನೀವು ಮೈನಿಂಗ್ ಮಾಡ್ತಾ ಇದ್ದೀರಾ, ತುಂಬ ಜನ ರನ್ನಿಂಗ್ ಕೂಡ ಮಾಡ್ತಾ ಇದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದರೆ, ತುಂಬ ಜನ ತುಂಬ ಡೌಟ್ಗಳನ್ನ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡ್ತಾ ಇರ್ತಾರೆ. ಅದಕ್ಕೂ ಕೂಡ ಇಲ್ಲಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಕ್ರಿಪ್ಟೋ ಕರೆನ್ಸಿಲಿ pi coin ಅನ್ನೋದು ಇನ್ನೂ ಲಾಂಚ್ ಆಗಿಲ್ಲ ಫ್ರೆಂಡ್ಸ್. ತುಂಬ ಜನ ಏನು ಮಾಡ್ತಿದ್ದಾರೆ ಅಂತಂದರೆ, ಕ್ರಿಪ್ಟೋದಲ್ಲಿ pi coin ಲಾಂಚ್ ಆಗ್ಬಿಟ್ಟಿದೆ, ಇಷ್ಟು ಡಾಲರ್ ಇದೆ, ಅಷ್ಟು ಡಾಲರ್ ಇದೆ ಅಂತ ನಿಮಗೆ ಹೇಳ್ತಾ ಇರ್ತಾರೆ. ನೀವು ಕೂಡ ನೋಡ್ತೀರಾ, ಎಕ್ಸ್ಚೇಂಜಲ್ಲಿ ಕೂಡ ಲಾಂಚ್ ಆಗಿರುವಂಥದ್ದು. ಆ ಎಕ್ಸ್ಚೇಂಜಲ್ಲೆಲ್ಲ ಲಾಂಚ್ ಆಗಿದೆ ಅಂತಂದರೆ ಅದು ನಿಮಗೆ ರಿಯಲ್ ಅಂತ ಹೇಳಲ್ಲ. ಓಕೆ, ಕಾರಣ ಏನಪ್ಪ ಅಂತಂದರೆ, ಕ್ರಿಪ್ಟೋ ಲಾಂಚ್ ಆಗೋಕ್ಕಿಂತ ಮುಂಚೆ ಫ್ರೀ ಮಾರ್ಕೆಟಿಂಗ್ ಅಂತ ಮಾಡ್ತಾರೆ. ಒಂದು ಪ್ರೈಸ್ನ ಮಡಗಿ ಆ ಪ್ರೈಸ್ನಲ್ಲಿ ಕ್ರಿಪ್ಟೋ ಲಾಂಚ್ ಆಗೋಕ್ಕಿಂತ ಮುಂಚೆ ಈ ಪ್ರೈಸೇ ಇರ್ಬೋದು, ಇಲ್ಲ ಇದಕ್ಕಿಂತ ರೈಸ್ ಕೂಡ ಆಗ್ಬೋದು, ಇದಕ್ಕಿಂತ ಡೌನ್ ಕೂಡ ಆಗ್ಬೋದು. ಅಂದರೆ ಈಗ ಫಾರ್ ಎಕ್ಸಾಂಪಲ್ ಒಂದು $20-25 ಇದೆ ಅಂತ ಅನ್ಕೊಳ್ಳಿ. ಇವಾಗ ಫಾರ್ ಎಕ್ಸಾಂಪಲ್ ಆ ಡಾಲರ್ ಇರೋದು ಕ್ರಿಪ್ಟೋ pi coin ಲಾಂಚ್ ಆದಾಗ ಅಪ್ಪರ್ ಆಗ್ಬೋದು, ಇಲ್ಲ ಡೌನರ್ ಆಗ್ಬೋದು. ಅಂದರೆ ನೀವು ಮಾರ್ಕೆಟಲ್ಲಿ ಎಷ್ಟು ಪೊಟೆನ್ಷಿಯಲ್ ಇದೆ, ಈ ಕಾಯಿನ್ ಎಷ್ಟು ವರ್ಷಗಳಿಂದ ರನ್ ಆಗ್ತಿದೆ, ಈ ಮಾರ್ಕೆಟ್ ಬೇಸಲ್ಲಿ ಎಷ್ಟು ಜನ ನೆಟ್ವರ್ಕ್ ಹೊಂದಿರುವಂಥ ಜನಗಳಿದ್ದಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿ ಆ ಕ್ರಿಪ್ಟೋ ಏನಿದೆ ಅದಕ್ಕೆ ಇಷ್ಟು ಪ್ರೈಸ್ ಬರಬಹುದು, ಲಾಂಚ್ ಆದರೆ ಇಷ್ಟು ಪ್ರೈಸ್ ಬರ್ಬೋದು ಅಂತ ಅಲ್ಲಿ ಅವರು ಎಸ್ಟಿಮೇಟ್ ಹಾಕೊಂಡು ಅವರು ಒಂದು ಪ್ರೈಸ್ನ ಮಾಡಿಕೊಂಡು ಅದನ್ನ ಡಿಪೆಂಡ್ ಮಾಡಿ ಒಂದು ಒಂದು ಈ ರೇಟಲ್ಲಿ ಬರ್ಬೋದು ಈ ಕಾಯಿನ್ ಲಾಂಚ್ ಆದರೆ ಅನ್ನೋದು ಮಡಗಿರ್ತಾರೆ. ನೀವು ಅಪ್ ಆ್ಯಂಡ್ ಡೌನ್ ಆಗ್ತಾ ಇರುತ್ತಲ್ಲ, ಅದು ಯಾವುದೇ ಕಾರಣಕ್ಕೂ ಮಾಡಿರೋ ಪೈ ಕಾಯಿನರ್ಗೂ ಇನ್ವೆಸ್ಟ್ಮೆಂಟ್ ಮಾಡೋದಿಲ್ಲ. ಏನು ಮಾಡ್ತಾರೆ, ಎಕ್ಸ್ಚೇಂಜರ್ ಏನಿರ್ತಾರೆ ಅವರು ಇನ್ವೆಸ್ಟ್ಮೆಂಟ್ ಮಾಡಿ ಅದನ್ನು ಅಪ್ ಆ್ಯಂಡ್ ಡೌನಿಗೆ ಏನಿದೆ ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗಿ, ಫಾರ್ ಎಕ್ಸಾಂಪಲ್ ಇದು ಯಾವುದಕ್ಕಾದ್ರು ಲಿಂಕ್ ಆಗಿತ್ತು ಅಂದ್ಕೊಳ್ಳಿ, ಇಲ್ಲ ಬ್ಲಾಕ್ ಚೈನಿಗೆ ಲಿಂಕ್ ಆಗಿತ್ತು ಅಂದ್ಕೊಳ್ಳಿ, ಇಥೇರಿಯಂ ಬ್ಲಾಕ್ ಚೈನಿಗೆ ಲಿಂಕ್ ಆಗಿರ್ಬೋದು, ಬೇರೆ ಬೇರೆ ಬ್ಲಾಕ್ ಚೈನ್ಗಳಿರ್ತವೆ. ಅಂದರೆ ನೆಟ್ವರ್ಕ್ ಸ್ಟ್ರಾಂಗ್ ಬಿಲ್ಡ್ ಯಾವ್ದಿರುತ್ತೆ ಆ ನೆಟ್ವರ್ಕಿಗೆ ಲಿಂಕ್ ಆಗಿರುತ್ತೆ ಬೇರೆ ಬೇರೆ. ಈಗ ನಿಮ್ಗೆ ಇನ್ನೂ ಕ್ಲೀನಾಗಿ ಅರ್ಥ ಆಗಬೇಕು ಅಂತಂದರೆ, ಟೋನ್ ಕಾಯಿನ್ ಸಂಬಂಧಪಟ್ಟಿದ್ಗಳ ಕಾಯಿನ್ಗಳೆಲ್ಲ ಲಾಂಚ್ ಆಗ್ತಿದೆಯಲ್ಲ, ಸೊ ಅದೇ ಥರ ಇವರು ಇಥೇರಿಯಂ ಅಂಡರ್ಗೆ ಬರ್ಬೋದು, ಇಲ್ಲ bitcoin ಅಂಡರಲ್ಲಿ ಬರ್ಬೋದು. ಸೊ ಈ ಸೆಗ್ಮೆಂಟಲ್ಲಿ ನೋಡ್ಕೊಂಡು ಅವ್ರ ಅಮೌಂಟ ಈ ಪ್ರೈಸಲ್ಲಿ ಅಮೌಂಟ ಇರಬಹುದು ಅಂತ ಅಂದ್ಕೊಂಡು ಅಮೌಂಟ್ನ ಮಾಡ್ತಾರೆ. ಇದು ಪ್ರೈಸ್ ಜಾಸ್ತಿ ಕೂಡ ಆಗ್ಬೋದು, ಇಲ್ಲ ಕಮ್ಮಿ ಕೂಡ ಆಗ್ಬೋದು. ಫಾರ್ ಆ ಲಾಂಚ್ ಆದಮೇಲೆ ಓಕೆ, ನಿಮಗೂ ಕೂಡ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ಕೊಂಡಿತ್ತು ಅಂದ್ರೆ ಅಲ್ಲಿ ನಿಮಗೆ ಇನ್ಫಾರ್ಮೇಷನ್ ಬರ್ತಾ ಇರುತ್ತೆ, ಇನ್ಫಾರ್ಮೇಷನ್ ಸಿಗ್ತಾ ಇರುತ್ತೆ, ಏನೇನಾಗ್ತಿದೆ ಪೈ ಕಾಯಿನ್ಗಳಲ್ಲಿ, ಏನಿಲ್ಲ, ಯಾವಾಗ ಲಾಂಚ್ ಆಗಬೇಕು ಮಾಡ್ತಾ ಇದ್ದಾರೆ ಅಂತ ಫುಲ್ ಇನ್ಫಾರ್ಮೇಷನ್ಗಳನ್ನ ಕೊಡ್ತಾ ಇರ್ತಾರೆ. ತುಂಬ ಜನ ಏನು ಮಾಡ್ತಿದ್ದಾರೆ ಅಂದರೆ, ಓ ಲಾಂಚ್ ಆಗ್ಬಿಟ್ಟಿದೆ, ತುಂಬ ಹೈಕಲ್ಲಿ ಹೋಗ್ಬೋದು ಅಂತ ಇವಾಗಲೇ ಅಮೌಂಟ್ ಇನ್ವೆಸ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಸೊ ನನ್ನ ಹೇಳೋ ಪ್ರಕಾರ ಅಮೌಂಟು ನಿಮ್ಗೆ ಏನಾರ ನಾಲೆಜ್ ಇತ್ತು ಅಂದರೆ ಇನ್ವೆಸ್ಟ್ ಮಾಡಿ. ನನ್ನ ನಾಲೆಜ್ ಪ್ರಕಾರ ನಾನು ನಿಮ್ಗೆ ಹೇಳ್ಬೇಕು ಅಂತಂದರೆ ಇನ್ವೆಸ್ಟ್ಮೆಂಟ್ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಫ್ರೀ ಲಾಂಚ್ ಆದಾಗ ಏನಿರುತ್ತೆ ಅಂತಂದರೆ ಆ ಕಾಯಿನ್ಗಳು ಅಪ್ಪಾರ ಹೋಗ್ಬೋದು, ಇಲ್ಲ ಕಮ್ಮಿನ ಆಗ್ಬೋದು. ಅವರು ಮಿಡಲ್ ಸೆಗ್ಮೆಂಟಲ್ಲಿ ಅಮೌಂಟ್ನ ಪ್ರೈಸ್ ಏನಿದೆ ಅದನ್ನು ಮಡಗಿರ್ತಾರೆ. ಅಮೌಂಟು ಕೆಳಿಕಾರ ಹೋಗ್ಬೋದು, ಇಲ್ಲ ಮೇಕಾರ ಹೋಗ್ಬೋದು. ಫಾರ್ ಎಕ್ಸಾಂಪಲ್, ಇವಾಗ ನೀವು $20-25 ಏನೋ ಸಮಥಿಂಗ್ ಏನು ನಡೀತಾ ಇರ್ತದೆ ಅನ್ಕೊಳ್ಳಿ, ನೀವು ಅಮೌಂಟ್ ಇನ್ವೆಸ್ಟ್ ಮಾಡ್ತೀರಾ. ನಿಮ್ದು ಏನಾರ ಅಕಸ್ಮಾತ್ ಲಾಂಚ್ ಆದಾಗ ನಿಮ್ದು ಏನು ಲಕ್ಕೇನೋ ಚೆನ್ನಾಗಿತ್ತು, ಜಂಪ್ ಆಯಿತು ಅಂದರೆ ಓಕೆ. ಜಂಪ್ ಆಗಲಿಲ್ಲ, ಮೇ ಬಿ ಹೊಗೆ ಹಾಕತ್ತು ಅಂತಂದರೆ ನಿಮ್ಮ ಡಾಲರ್ ಏನಿದೆ ಹೊಗೆ ಹಾಕೊಂಡು $10 ಬಂತು ಅಂದರೆ ಏನು ಮಾಡ್ತೀರಾ? ಸೊ ಇದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತಿರೋದು. ಮತ್ತು ತುಂಬ ಜನ ಮೈನ್ ಮಾಡ್ತಾ ಇರ್ತಾರೆ. ಮೈನ್ ಮಾಡಾದ್ಮೇಲೆ ತುಂಬ ಜನ ಏನು ಮಾಡ್ತಿದ್ದಾರೆ, ಸೇಲ್ ಮಾಡ್ತಿದ್ದಾರೆ. ಅಂದರೆ 20 ರುಪೀಸು 30 ರುಪೀಸು ಪರ್ ಕಾಯಿನ್ಗಳನ್ನ ಸೇಲ್ ಮಾಡ್ತಿದ್ದಾರೆ. ನನ್ನ ಪ್ರಕಾರ ಕೇಳ್ತು ಅಂತಂದರೆ ಸೇಲ್ ಮಾಡ್ದೆ ಓದೋದೇ ಒಳ್ಳೇದು ಅಂತ ನನ್ನ ಅನಿಸಿಕೆ. ಯಾಕೆಂದರೆ ಲಾಂಚ್ ಆದಾಗ ಅದಕ್ಕಿರೋ ವ್ಯಾಲ್ಯೂವೇ ಬೇರೆ ಇರುತ್ತೆ. ಸದ್ಯಕ್ಕೆ ಮಡಿಕೊಂಡು ಏನು ಅದರಿಂದ ಏನು ಯೂಸ್ ಇಲ್ಲ ಅಂತ ಏನೋ ಸೇಲ್ ಮಾಡ್ತಿದ್ರ. ಸೊ ಯಾರಿಗಾರ ಸೇಲರ್ ಏನಾರ ಬೇಕು ಅಂತಂದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಎಸ್ ಅಂತ ಟೈಪ್ ಮಾಡಿ, ನಾನು ಅವ್ರಿಗೆ ಟೆಲಿಗ್ರಾಮ್ ಸೆಲ್ ಯಾರು ಕ್ರಿಪ್ಟೋನ ಬೈ ಮಾಡ್ತಾ ಇರೋ ಟೆಲಿಗ್ರಾಮ್ ಲಿಂಕ್ನ ನಾನು ನಿಮಗೆ ಶೇರ್ ಮಾಡ್ತೀನಿ. ನೀವು ಕ್ರಿಪ್ಟೋ ಏನಿದೆ ಪೈ ಕಾಯಿನ್ ಮೈಗ್ರೇಟ್ ಆಗಿರಬೇಕು, ಮೈನಿಂಗ್ ಅಲ್ಲ, ಮೈನಿಂಗ್ನಿಂದ ಮೈಗ್ರೇಟ್ ಆಗಿರ್ತದೆ, KYC ಆದಮೇಲೆ ಮೈಗ್ರೇಟ್ ಆಗಿರ್ತದೆ. ಆ ಕಾಯಿನ್ಗಳನ್ನ ಸೇಲ್ ಮಾಡಬೇಕಾಗುತ್ತೆ. ಅಲ್ಲಿ ಅದು ಮಾತ್ರ ಬೈ ಮಾಡ್ತಾರೆ, ಇದನ್ನು ಬೈ ಮಾಡೋದಿಲ್ಲ. ನೀವು ಮೈಗ್ರೇಟ್ ಆಗಿರೋ ವಾಲೆಟಲ್ಲಿ ಇರೋ ಪೈಕಾನ್ಗಳನ್ನ ಸೇಲ್ ಮಾಡಿದಾಗ ಅವ್ರಿಗೆ ಏನು ರಿಸೀವ್ ಆಗುತ್ತೆ, ನೀವು ಫಾರ್ ಎಕ್ಸಾಂಪಲ್ ಈಗ 100ನ ನೀವು ಸೆಂಡ್ ಮಾಡಿರ್ತೀರ, ಅವ್ರಿಗೆ 100 ಹೋಗಲ್ಲ. Okay, and some gas fees ಕಟ್ಟಾಗಿ ಅವ್ರಿಗೆ ಹೋಗೋವಂಥದ್ದು, ಅಲ್ಲಿ ಅವ್ರಿಗೆ ಏನು ಶೋ ಆಗುತ್ತೆ. ಓಕೆ, ನೀವು ಇಲ್ಲಿ ಏನು ಸೆಂಡ್ ಮಾಡ್ತೀರಾ, ಗ್ಯಾಸ್ ಫೀಸ್ ಕಟ್ಟಾಗಿ ಅವ್ರಿಗೆ ಏನು ಹೋಗಿರುತ್ತೆ ಅಮೌಂಟು, ಅದಕ್ಕೆ ಎಷ್ಟು ಕ್ರಿಪ್ಟೋಗೆ ವ್ಯಾಲ್ಯೂ ಇದೆ. ಫಾರ್ ಎಕ್ಸಾಂಪಲ್ ಇವಾಗ ಮಾರ್ಕೆಟಾಗಿ ಏನು ರನ್ ಆಗ್ತಿದೆ ಅದೇ ಕೊಡ್ತಾರೆ, ಜೆನ್ಯೂನ್ ಪರ್ಸನ್ ಆಗಿರುವಂಥದ್ದು. ನಾನು ಸೇಲ್ ಮಾಡಿರೋ ಪ್ರಕಾರ ಜೆನ್ಯೂನ್ ಆಗಿದೆ, ನೀವು ಸೇಲ್ ಮಾಡ್ಬೋದು ಆರಾಮಾಗಿ, ನಾನು ಗ್ಯಾರಂಟಿ ಕೊಡ್ತೀನಿ, ಯಾಕೆಂದ್ರೆ ನಾನು ಸೇಲ್ ಮಾಡ್ತಾಯಿದ್ದೀನಿ. ಇದು ಕ್ರಿಪ್ಟೋಗೆ ಸಂಬಂಧಪಟ್ಟಿರೋ ಸ್ವಲ್ಪ ಇನ್ಫಾರ್ಮೇಷನ್ಗಳು. ಇದಾದಮೇಲೆ ತುಂಬ ಜನ ಏನು ಮಾಡ್ತಿದ್ರು ಅಂದ್ರೆ, ಮೈನಿಂಗ್ ಮಾಡ್ಬಿಟ್ಟಿದ್ದೀನಿ ಬ್ರದರ್, ಆದರೆ ನಾನು ಪಾಸ್ಕಿ ಮರ್ತೋಗ್ಬಿಟ್ಟಿದ್ದೀನಿ ಅಂತ ಹೇಳ್ತಾ ಇರ್ತಾರೆ. ಸೊ ಈ ವಿಡಿಯೋದಲ್ಲಿ ನಿಮಗೆ ಪಾಸ್ಕೀನ ಹೇಗೆ ನೀವು ತಗೊಳ್ಳೋದು ಅಂತ ತೋರಿಸ್ಕೊಡ್ತೀನಿ, ಯಾವ ಥರ ತಗೊಳ್ಳೋದು ಪಾಸ್ಕಿ ಅಂತ. ಫಾರ್ ಎಕ್ಸಾಂಪಲ್ ಇವಾಗ ನಿಮ್ಮದು ಒಂದು 200 ಮೈನಿಂಗ್ ಆಗಿದೆ, ಪಾಸ್ಕೀನ ರಿಸೀವ್ ಮಾಡ್ಕೊಂಡಿದ್ದೀರಾ. ಓಕೆ, ಆ ಪಾಸ್ಕೀಗೆ ನೀವು ಅಲ್ಲಿರೋ ವಾಲೆಟ್ ಇರೋದನ್ನ ಟ್ರಾನ್ಸ್ಫರ್ ಮಾಡಿಲ್ಲ ಅಂತಂದರೆ ಹೊಸ್ದಾಗೆ ಏನಿದೆ ಪಾಸ್ಕೀನ ಕ್ರಿಯೇಟ್ ಮಾಡ್ಕೊಳ್ಳಿ. ಓಕೆ, ತುಂಬ ಜನ ಹೇಳ್ತಾರೆ ಇಲ್ಲ ಗುರು ಆಗ್ತಾಯಿಲ್ಲ, ಹಂಗೆ ಹಂಗೆ ಅಪ್ಡೇಟ್ ಆಗಿರಲ್ಲ, ಅಪ್ಡೇಟ್ ಮಾಡ್ಕೊಳ್ಳಿ. ನಾನು ಒಂದ್ಸತಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ ಯಾವ ಥರ ನೀವು ನಿಮ್ಮ ಡೌಟ್ಗಳೇನಿದೆ ಕ್ಲಿಯರ್ ಮಾಡ್ತೀನಿ, ಮತ್ತು ಯಾವ ಥರ ಕ್ರಿಯೇಟ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬನ್ನಿ ಮೊಬೈಲ್ ಸ್ಕ್ರೀನ್ ನೋಡೋಣ, ಏನಿದೆ ನೋಡೋಣ.
ಸೊ ಫ್ರೆಂಡ್ಸ್, ನೀವು ಪೈ ಕಾಯಿನ್ನ ಮೈನ್ ಮಾಡ್ತೀರಾ ಅಂತಂದರೆ ಎರಡು ಅಪ್ಲಿಕೇಶನ್ ಇದ್ದೇ ಇರುತ್ತೆ ನಿಮ್ಮ ಹತ್ರ. ಒಂದು pi coin ಮತ್ತು ಪೈ ಬ್ರೌಸರ್, ಇವೆರಡು ಇರಲೇಬೇಕಾಗುತ್ತೆ. ಇವಿಲ್ದೆಲ್ಲ ಕೆಲಸ ಆಗೋದಿಲ್ಲ. ಒಂದು ಫಸ್ಟು ಪೈ ಕಾಯಿನ್ನ ಓಪನ್ ಮಾಡೋಣ. ನಿಮ್ಗೆ ಇಲ್ಲಿ ಡೌಟ್ ಏನೇನಿರುತ್ತೆ ಅಂತ ನಾನು ನಿಮಗೆ ಕ್ಲೀನಾಗೆ ತಿಳಿಸ್ಕೊಡ್ತೀನಿ, ಕ್ಲೀನಾಗೆ ಅರ್ಥ ಮಾಡ್ಕೊಳ್ಳಿ. ಓಕೆ, ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ ಫ್ರೆಂಡ್ಸ್, ಒಂದು 5-10 ನಿಮಿಷ ವೀಡಿಯೋ ಅಷ್ಟೇ. ನೋಡಿ, ನಾನು ಇದು ಮೈನಿಂಗ್ ಹಾಕಿಲ್ಲ. ಏನು ಮಾಡ್ತೀನಿ ಅಂದರೆ ನಾನು ಟ್ಯಾಪ್ ಟು ಅರ್ನ್ ಮಾಡ್ತೀನಿ. ಮೈನಿಂಗ್ ಆಗ್ತೆ ನೋಡಿ, ಮೈನಿಂಗ್ ಆಯಿತು. ತುಂಬ ಜನ ಮಾಡ್ತೀವಿ, ಅಡ್ವರ್ಟೈಸ್ಮೆಂಟ್ ಬರುತ್ತೆ ಹಂಗೆ ಹಿಂಗೆ ಅಂದ್ಕೊಂಡು ಸ್ಕಿಪ್ ಮಾಡೋಕ್ಕೆ ನಾವು ಮಾಡ್ತೀರಾ. ಗುಡ್, ಸ್ಕಿಪ್ ಮಾಡಿ. ಯಾಕೆ ಅಂತಂದರೆ ನಮಗೆ ಅದರಿಂದ ಇನ್ನೂ ಯೂಸ್ ಏನೂ ಆಗಿಲ್ಲ. ನಾನು ಏನು ಮಾಡ್ತೀನಿ, ಬ್ಯಾಕ್ ಹೋದೆ, ಮತ್ತೆ ಕ್ಲೋಸ್ ಮಾಡಿದೆ, ಮತ್ತೆ ಓಪನ್ ಮಾಡಿದೆ, ನಮಗೆ ಮತ್ತೆ ಓಪನ್ ಆಗುತ್ತೆ. ಇವು ಮತ್ತೆ ಅಡ್ವರ್ಟೈಸ್ಮೆಂಟ್ ಬರೋದಿಲ್ಲ. ಇಲ್ಲಿ ನೋಡಿ, ಸೆಲೆಬ್ರೇಷನ್ ನಡೀತಿದೆ. ಅದಕ್ಕಿಂತ ಮುಂಚೆ ಡೌಟ್ ಏನಿದೆ ಅಂತ ನಾನು ಕ್ಲೀನಾಗಿ ಕ್ಲಿಯರ್ ಮಾಡ್ಬಿಡ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಟಿಕ್ ಮಾಡಿದ್ರಲ್ವಾ, ತುಂಬ ಜನ ಮಾಡ್ತಿದ್ದೀರ ಅಂತಂದರೆ ನಿಮ್ಮ ವಾಲೆಟಲ್ಲಿ ಅಮೌಂಟ್ ಇತ್ತು ಅಂತ ಅಂದಾಗ, ಓಕೆ, ನೀವು ಇನ್ನೂ ಈ ವಾಲೆಟಿಗೆ ಪೈ ಬ್ರೌಸರ್ಗೆ ಇನ್ನೂ ಟ್ರಾನ್ಸ್ಫರ್ ಮಾಡಿಲ್ಲ, ವಾಲೆಟ್ ಪೈ ಬ್ರೌಸರ್ ವಾಲೆಟಿಗೆ ಟ್ರಾನ್ಸ್ಫರ್ ಮಾಡಿಲ್ಲ ಅಂತಂದರೆ ಏನು ಮಾಡಿ ಅಂತಂದರೆ, can you create new wallet ಅಂತ ಇದೆ ನೋಡಿ ಕೆಳಗೆ. ಸೊ ಇದ್ರ ಮೇಲೆ ಕ್ರಿಯೇಟ್ ಮಾಡಿಬಿಟ್ಟು ಇದ್ರ ಮೇಲೆ ಟಿಕ್ ಮಾಡಿ ಹೊಸ ವಾಲೆಟ್ನ ಕ್ರಿಯೇಟ್ ಮಾಡಿ. ತುಂಬ ಜನ ಇಲ್ಲ ಬ್ರೋ ಆಗ್ತಿಲ್ಲ ಅಂತಾರೆ. ನೋಡಿ, ಟಿಕ್ ಮಾಡಿದ ತಕ್ಷಣಕ್ಕೆ ಆಗ್ಬಿಡ್ತದೆ. ಓಕೆ, ಇದು ಡಮ್ಮಿ. ಓಕೆ, ನಾನು ತೋರಿಸ್ಬೇಕು ಅಂತ ಇದು ಮಾಡ್ತಾರೆ, ಬ್ಲರ್ ಮಾಡಿಬಿಟ್ಟಿರ್ತೀನಿ ಇದನ್ನು. ನೋಡಿ, ಇದು ಬಂತು. ಇಲ್ಲಿ ಯೂಸ್ ಫಿಂಗರ್ ಅಂದೆಲ್ಲ ಅದ್ರ ಮೇಲೆ ಟಿಕ್ ಮಾಡು, ಫಿಂಗರ್ನ ಲಾಕ್ ಮಾಡ್ಕೊಳ್ಳಿ. ಯಾಕೆಂದ್ರೆ ನೀವು ಯಾವಾಗಲೂ ವಾಲೆಟ್ ಕೀನ ಕಾಪಿ ಪೇಸ್ಟ್ ಮಾಡಬೇಕು ಅಂತ ಏನಿಲ್ಲ. ಅದನ್ನು ಒಂದು ಸೈಡಲ್ಲಿ ಕಾಪಿ ಪೇಸ್ಟ್ ಮಾಡಿ ಮಡಿಕೊಂಡಿರಿ, ಯಾಕೆಂದರೆ ಅದು ಮೇಯ್ನ್ ಇಂಪಾರ್ಟೆಂಟ್ ಆಗುತ್ತೆ. ಓಕೆ, ಅದಾದಮೇಲೆ ನೀವು ಎಲ್ಲ ಲಿಂಕ್ ಮಾಡ್ಕೊಳ್ಳಿ. ಲಿಂಕ್ ಮಾಡ್ಕೊಂಡು ಡೈರೆಕ್ಟ್ ಅಲ್ಲಿರೋದು ಏನಿದೆ, ವೆರಿಫೈ ಆಗಿರೋದು ಏನಿದೆ ಅದನ್ನು ಇಲ್ಲಿ ಟ್ರಾನ್ಸ್ಫರ್ ಮಾಡ್ಬೋದು ಆರಾಮಾಗಿ. ನಾನು ಇವಾಗ ಹಳೆ ಐಡಿನೇ ನಾನು ಈಗ ಓಪನ್ ಮಾಡ್ತೀನಿ, ಯಾಕೆಂದರೆ ಅನ್ಲಾಕ್ ವಿತ್ ಫಿಂಗರ್ ಏನಿದೆ ನಾನು ಫಿಂಗರ್ಗೆ ಹಾಕಿರುವಂಥ ಕಾರಣ ನಾನು ಅನ್ಲಾಕ್ ಫಿಂಗರ್ನ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋ ಇಷ್ಟೇ, ತುಂಬ ಲಾಂಗ್ ಆಯಿತು. ಇನ್ಫಾರ್ಮೇಷನ್ ಯೂಸ್ಫುಲ್ ಆಗಿದೆ ಅನ್ಕೋತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.